ಕೊಟ್ಟಿದೆ. ಸನ್ಮಾನ್ಯ ಅಧ್ಯಕ್ಷರೇ.
ಒಂದು ನಿಮಿಷ.
ಅಧ್ಯಕ್ಷರೇ,
ಆಯ್ತು, ಯಾಕೆ ಚರ್ಚೆ ಮಾಡ್ತೀರಿ? ಯಾವುದೇ ಬಡವರ ಬಗ್ಗೆ ಮಾತಾಡಿ ಮಾರ, ಕ್ಲಬ್ ಬಗ್ಗೆ ನಾನೆಂತ ಮಾತು ಕೂತ್ಕೊಂಡು ಇಲ್ಲಿ.
ಅಧ್ಯಕ್ಷರೇ, ನಿಮಿಷ.
ಈಗ ಒಂದು ಸೆಕೆಂಡ್, ನೀವು
ಅಶೋಕ್ ಅವರು ಹೇಳಿದ್ ಸರಿ ಇದೆ ನೋಡಿ. ಬೆಂಗಳೂರು ಗಾಲ್ಫ್ ಕ್ಲಬ್ ಇರ್ಬೋದು, KGA ಇರ್ಬೋದು,
ಎಲ್ಲ ಸರಿಯೇ ತಪ್ಪಲ್ಲಿ ಚರ್ಚೆ ಬೇಡ ಇಲ್ಲಿ.
ಮಾಡಿದೀವಿ ಅಂದ್ಮೇಲೆ ಇನ್ನೇನ್ ಸಭಾಧ್ಯಕ್ಷ ಇದಕ್ಕೆ ಚರ್ಚೆ?
ಎಲ್ಲಾ ಕ್ಲಬ್ಗಳಲ್ಲಿ
ರಾಯರೆಡ್ಡಿ ಅವರ ಚರ್ಚೆ
ಮಾಡಿದೀವಲ್ಲ
ಯಾವುದೇ ಇದನ್ನ ರಿಸ್ಟ್ರಿಕ್ಷನ್
ಬೇಡ. ಈಗ ಒಂದು ಇಂಪಾರ್ಟೆಂಟ್
ಸರ್, ಮಾಡಿದೀವಿ ಸರ್,
ಮಾಡಬಾರ್ದು.
ಸಬ್ಜೆಕ್ಟ್ ಇದೆ.
ಮಾಡಿದೀವಿ sir, we did it.
Suresh ಅವರ ಚರ್ಚೆ ಬೇಡ, ಯಾಕೆ ಚರ್ಚೆ ಮಾಡ್ತೀರಿ?
ಅಲ್ರಿ, ಅವ್ ಯಾವ ಬ್ಯಾಂಗ್ಳೂರ್ ಗಾಲ್ಫ್ ಕ್ಲಬ್ ಇದೆ, ಬ್ಯಾಂಗ್ಳೂರ್ ಕ್ಲಬ್ ಇದೆ, ಏನ್ ಅವ್ರು ಏನ್ ತಿಳ್ಕೊಂಡಿದ್ದಾರೆ ನೋಡಿ.
ಮಂತ್ರಿ ಅವರ ಚರ್ಚೆ ಮಾಡಬೇಡಿ, ಮುಗೀತು. ಯಾರು ಆಯ್ತು ಕೂತ್ಕೊಳ್ಳಿ, ಯಾಕೆ ಚರ್ಚೆ ಮಾಡ್ತೀರಿ?
ಬ್ಯಾಂಗ್ಳೂರ್ ಕ್ಲಬ್ ಇದೆ, ಅವ್ರೇನ್ ತಿಳ್ಕೊಂಡಿದ್ದಾರೆ
ಆಯ್ತು ಕೂತ್ಕೊಳ್ಳಿ ಈಗ. ಆಯ್ತು ಈಗ
ಇದೆಲ್ಲ ಇದು ಅದಕ್ಕೆ ಯಾವುದೇ ಬಟ್ಟೆಗಳನ್ನ ಈ ತರ ಹಾಕಿ ಚಪ್ಪಲಿ ಹಾಕೊಂಡು ಬರ್ರಿ, ಶೂಸ್ ಹಾಕೊಂಡು ಬರ್ರಿ ಅಂತ ಹೇಳೋದು ಬಹಳ ದೊಡ್ಡ ತಪ್ಪು.
ಮತ್ತೆ ನನ್ನ ಆಫೀಸಲ್ಲಿ ಇರ್ತೇನೆ, ದಯವಿಟ್ಟು ಬಂದು ಮಾತಾಡಿ. ಆಯ್ತು ಕೂತ್ಕೊಳ್ಳಿ.
ಸಿ that ಅವ್ರಿಗೆ ಸರ್ಕ್ಯುಲರ್ ಸರ್ಕಾರದಿಂದ ಆಗ್ಬೇಕು.
ಆಯ್ತು, ಚರ್ಚೆ ಯಾಕೆ ಮಾಡ್ತೀರಿ?
ಇಲ್ಲದ್ರೆ ಅವ್ರು ಯಾವ್ರಿ ಅವರೆಲ್ಲ ನಾಲಾಯಕರವರೆಲ್ಲ.
ಓಕೆ, ಈಗ ಒಂದು ಅಲ್ಲ, ಒಂದು ಸೆಕೆಂಡ್, ನೀವು ನಿಲುವಳಿ ಸೂಚನೆ ಬಗ್ಗೆ ಒಂದು ಸೆಕೆಂಡ್.
ಏನಿದೆ ಹುಡುಗಾಟಿಗೆ ಇದೆಲ್ಲ?
ಈಗ ನಮ್ಮ ಮೊನ್ನೆಗೆ ವರ್ಷ ನಿನ್ನೆ ಬಾಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.